ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ ಘಟನೆ ರಾಯಚೂರಿನಲ್ಲಿ ಸಿರವಾರದಲ್ಲಿ ನಡೆದಿದ್ದು, ಇದರಿಂದಾಗಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೌದು, ಸಿರವಾರ ಪಟ್ಟಣದ ಮಟನ್ ಮಾರ್ಕೆಟ್ ಹತ್ತಿರದ ಟಿಪ್ಪು ಸುಲ್ತಾನ್ ನಾಮಫಲಕಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ್ದಾರೆ. ಇಂದು ಬೆಳಗಿನ ಜಾವ ಕಿಡಿಗೇಡಿಗಳು ಈ ಕೃತ್ಯ ಎಸಗಿದ್ದಾರೆ. ಬೆಳಗ್ಗೆ ಇದನ್ನು ಗಮನಿಸಿದ ಯುವಕರು ತಮ್ಮ ಸಮುದಾಯದವರಿಗೆ ಸುದ್ದಿ ತಲುಪಿಸಿದ್ದಾರೆ. ಇದರಿಂದ ಭಾರಿ ಸಂಖ್ಯೆಯಲ್ಲಿ ಸೇರಿದ ಜನ ಮುಖ್ಯ ರಸ್ತೆಯಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಕೋಮು ಸೌಹಾರ್ದತೆಯನ್ನು ಕದಡುತ್ತಿರುವ ಕಿಡಿಗೇಡಿಗಳನ್ನು ಪತ್ತೆ ಮಾಡಿ ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಸ್ಥಳಕ್ಕೆ ಬಂದ ಪೊಲೀಸರು ರಸ್ತೆ ಮಧ್ಯ ಪ್ರತಿಭಟನೆ ಮಾಡಿದರೆ ಸಂಚಾರಕ್ಕೆ ತೊಂದರೆಯಾಗಲಿದೆ, ತನಿಖೆ ನಡೆಸಿ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಕಿಡಿಗೇಡಿಗಳನ್ನು ಬಂಧಿಸುವವರೆಗೂ ಪ್ರತಿಭಟನೆ ನಿಲ್ಲದು ಎಂದು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮುಂದುವರಿಸಿದ್ದಾರೆ.
ಇದೇ ನಾನು ಬಹಳ ಖುಷಿ ಆಗಿರೋದು.
ಅಣ್ಣ ತಮ್ಮರ್ಕಿನ ಸರ್, ಅಣ್ಣ ತಮ್ಮರ್ಕಿನ ಜಾಸ್ತಿ ಇವಿ ನಾವು ಇಲ್ಲೆಲ್ಲ.
ಮೊದಲಿಂದ ನಾನು ನೋಡಿನಿ. ಹೌದು ಹೌದು ಹೌದು.
ಅಣ್ಣ ತಮ್ಮರ್ಕಿನ ಜಾಸ್ತಿ ಇವಿ ನಾವು. ಹಾ. ನಾವು ಅಣ್ಣ ತಮ್ಮ
ಅವನ್ ಯಾವನೇ ನೋಡ್ರಿ, ಒಂದು ಸ್ಪಷ್ಟ ಹೇಳ್ತೀನಿ, ಯಾವನ್ನೇ ಬೇಕಾದ್ರೂ ಮಾಡಿದ್ರು ಕೂಡ ಅವನ್ ನಮ್ಮ ಜವಾಬ್ದಾರಿ, ನಾವು ಬಿಡಲ್ಲ ಅವನು, ಆಯ್ತಾ? ಅವನಿಗೆ ಗಡಿಪಾರಿಗೆ ರೆಕಮೆಂಡ್ ಮಾಡ್ತೀವಿ. ಮುಂದಿನ ಏನು ಕಾನೂನು ನಾವು ಮಾಡ್ತೀವಿ, ಅದು ನಮ್ಮ ಕೆಲಸ. ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ್ರಿ. ಹನ್ನೆರಡು ಒಂದು ಎಷ್ಟು ಗಂಟೆ ಮೂರು ವಿತಿನ್ ಫೋರ್ ಓ ಕ್ಲಾಕು ಇಲ್ಲಿ ನಾನು ಕ್ಯಾಮ್ರಾ ಹಾಕ್ತೀನಿ, ಆಯ್ತಾ? ಅದು ಮುಂದೆ ನೋಡ್ತೀನಿ, ಈ ಕಡೆ ಯಾವ್ಯಾವ ಡೈರೆಕ್ಷನ್ ಮಾಡ್ಬೇಕಂತ ಚರ್ಚೆ ಮಾಡಿ.
ಇಲ್ಲ ಸರ್, ಮೂರು ನಾಲ್ಕು ಕಡೆ ಇದಾವೆ ಸರ್, ಇದಾವೆ.
ನಾಲ್ಕು ಇಲ್ಲಿ ಅದಾವ ಆಲ್ರೆಡಿ.
ಇಲ್ಲಿ ಸೈಡ್ಗೆ ಇದಾವೆ ಸರ್.
ಅಲ್ಲ, ಈಗ ನಾವು ಕಂಬಕ್ಕೆ ಹಾಕ್ಸ್ಬಿಡೋಣ,
ಕಂಬಕ್ಕೆ ಹಾಕ್ತೇವೆ ಸರ್. ಈಗ ಆಲ್ರೆಡಿ ಆಲ್ರೆಡಿ ಸಿ ಸಿ camera ಅದಾವ ಸರ್.
ವೆರಿಫೈ ಮಾಡ್ತೀವಿ, ಹೇಳೋಕು ವೆರಿಫೈ ಮಾಡ್ತೀವಿ
ಅದ್ರ ಚೆಕ್ ಮಾಡಕ್ ಸಿಗ್ತದೆ ಸರ್.
ಇದು ಒಂದೇ ಪ್ರತಿಭೆ ಇದಕ್ಕೆ ಸರ್, ಎಲ್ಲಾ ಸಮಾಜದ ಎಲ್ಲಾ ಎಲ್ಲಾ ಕ್ಯಾಮ್ರಾಗಳು ಹಾಕ್ಬೇಕು ಸರ್.
ನಿಮ್ಮ ಚೀಫ್ ಆಫೀಸರ್ ಇವತ್ತು.
ಆರೋಪಿಗಳಿಗೆ ಇನ್ನವರೆಗೂ ಶಿಕ್ಷೆ ಇಲ್ಲ ಸರ್. ಮತ್ತೆ ಈ ಸಲನ ಅದೇ ಕೇಸ್ ಆದ್ರೆ ಅದೇ ಅದೇ ಆಸ್ it is ಆಗ್ತದೆ ಸರ್.
ಮೈಬಾಣ ಸ್ವಲ್ಪ
ಈ ಸಲ ಇಪ್ಪತ್ನಾಲ್ಕು ತಾಸ್ನಾಗ ಹಿಡಿಲೇಬೇಕು ಅವ್ರಿಗೆ. ಹಿಡಿದು ಗಡಿ ಪಾರ್ ಮಾಡ್ಬೇಕು, ಗಡಿ ಪಾರ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವು ಹಿಂಗೆ ಸ್ಟ್ರೈಕ್ ಕೊಡೋದು.
ಬೆಳಗಿಂದ ತೊಳ್ಕೊಂಡು ನಾವು.
ಇಲ್ಲ ಎಲ್ಲ ಎಲ್ಲ ಇದು ಅರ್ಥ ಹಂಗೆ ಸರ್. ಸರ್ ಇನ್ನೊಂದು
ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.